Wayanad ಸಂಸದ ಸ್ಥಾನಕ್ಕೆ ಇಂದು ರಾಹುಲ್ ರಾಜೀನಾಮೆ ಕೊಟ್ಟಿರುವಂಥದ್ದು. ದಕ್ಷಿಣ ಕ್ಷೇತ್ರ ಬಿಟ್ಟು raebareli ಉಳಿಸಿಕೊಂಡ ನಾಯಕ. Wayanad ಸಂಸದ ಸ್ಥಾನಕ್ಕೆ ಇಂದು ರಾಹುಲ್ ರಾಜೀನಾಮೆ ಕೊಟ್ಟಿದ್ದಾರೆ. ದಕ್ಷಿಣ ಕ್ಷೇತ್ರ ಬಿಟ್ಟು raebareli ಉಳಿಸಿಕೊಂಡಂತ ನಾಯಕ. ಕೇರಳದ ಮತದಾರರಿಗೆ ಧನ್ಯವಾದ ಹೇಳಿದ ರಾಹುಲ್. ರಾಹುಲ್ ತೆರವಾದ ಕ್ಷೇತ್ರದಲ್ಲಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡ್ತಾರೆ. Wayanad ಬೈ ಎಲೆಕ್ಷನ್ನಲ್ಲಿ ಪ್ರಿಯಾಂಕಾ ಗಾಂಧಿ ಕಣಕ್ಕಿಳಿತಾ ಇದ್ದಾರೆ. ದಕ್ಷಿಣದ ರಾಜಕೀಯ ಕಣಕ್ಕೆ ಜೂನಿಯರ್ ಇಂದಿರಾ ಎಂಟ್ರಿ ಕೊಟ್ಟಿರುವಂಥದ್ದು. Wayanad ಮತ್ತು raebareli ಎರಡೂ ಕ್ಷೇತ್ರಗಳಲ್ಲಿ Rahul Gandhi ಅವರು ಭರ್ಜರಿಯಾದ ಮತಗಳ ಅಂತರದಿಂದ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಯಾವ ಕ್ಷೇತ್ರವನ್ನು ಬಿಟ್ಟುಕೊಡ್ತಾರೆ ಅನ್ನುವಂಥ ಕುತೂಹಲ ಎಲ್ರಿಗೂ ಇತ್ತು. ಕೊನೆಗೂ ಕೂಡ ಅವರು raebareli ಕ್ಷೇತ್ರವನ್ನು ಉಳಿಸಿಕೊಂಡು, ಯಾಕೆಂದರೆ raebareli ಒಂದು ರೀತಿ ಒಂದು ಭಾವನಾತ್ಮಕವಾದ ಒಂದು ಕ್ಷೇತ್ರ, ಅದು ತಮ್ಮ ತಾಯಿ ಸ್ಪರ್ಧೆ ಮಾಡ್ತಿದ್ದಂಥ ಒಂದು ಕ್ಷೇತ್ರ ಅದು. ಹಾಗಾಗಿ ಅದನ್ನು ಉಳಿಸಿಕೊಂಡು, ಅಂದರೆ ಕಾಂಗ್ರೆಸ್ ಕುಟುಂಬಸ್ಥರಿಗೆ ಅದು ಒಂದು ರೀತಿ ತವರು ಮನೆ ಇದ್ದಾಗೆ, ಆ ಕ್ಷೇತ್ರವನ್ನು ಉಳಿಸಿಕೊಂಡು Wayanad ಸಂಸದ ಸ್ಥಾನಕ್ಕೆ ಈಗ ರಾಜೀನಾಮೆ ಕೊಟ್ಟಿರುವಂಥದ್ದು. ಈಗ ಅವರ ರಾಜೀನಾಮೆಯ ತೆರವಾದ ಹಿನ್ನೆಲೆಯಲ್ಲಿ ಉಪಚುನಾವಣೆ ನಡೆಯುತ್ತೆ. ಆ ಉಪಚುನಾವಣೆಗೆ ತಮ್ಮ ಸಹೋದರಿ ಏನು ಪ್ರಿಯಾಂಕಾ ಗಾಂಧಿ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ.
Going to be, she's going to fight the election. I'm confident she's going to win the election, and she's going to be a very good representative for the people of Wayanad. People of Wayanad can think about it like this. You have now two members of parliament. One is my sister and one is me. And my doors are always open for you throughout the rest of my life. And I love every single person in Wayanad. Thank you.
Represent Wayanad, and all I'll say is that I won't let them feel his absence. As he said, he'll come many times with me, but I will work as hard and I will try my best to make everybody happy and to be a good representative. और raebareli के साथ तो मैं, मेरा बहुत ही पुराना रिश्ता भी है और बीस सालों से मैंने काम किया है दोनों raebareli और अमेठी में, तो वो रिश्ता तो कहीं मतलब किसी भी तरह से, अ, टूट नहीं सकता, उसको कायम रखने के लिए हम दोनों हैं। और भैया की मैं मदद raebareli में भी करूंगी और जैसे इन्होंने कहा हम दोनों raebareli में भी हम दोनों मौजूद होंगे और Wayanad में। I am very happy to be able to
Wayanad ಸಂಸದ ಸ್ಥಾನಕ್ಕೆ Rahul Gandhi ರಾಜೀನಾಮೆ ಕೊಟ್ಟಿರುವಂಥದ್ದು. ಈಗ ಆ ಒಂದು ತೆರವಾದ ಸ್ಥಾನಕ್ಕೆ ತಮ್ಮ ಸಹೋದರಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ವಿವೇಕ್ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ವಿವೇಕ್, ಏನಿದು ಇದು ನಿರೀಕ್ಷಿತ ಆಗಿತ್ತು, ಆದರೆ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಭರ್ಜರಿಯಾದಂಥ ಮತಗಳ ಅಂತರದಿಂದ Rahul Gandhi ಗೆದ್ದಿದ್ರು. ಇದೀಗ ಏನು Wayanad ಕ್ಷೇತ್ರವನ್ನು ಬಿಟ್ಟುಕೊಟ್ಟು raebareliಯನ್ನು ಉಳಿಸಿಕೊಂಡಿದ್ದಾರೆ. ಒಂದು ರೀತಿ ಇದು ಭಾವನಾತ್ಮಕವಾದಂಥ ವಿಚಾರ. ಯಾವ ತಂತ್ರಗಾರಿಕೆ ಇದೆ ಅಥವಾ ಇದು ಸಹಜ ಅಂತನಾ, ಏನಿದೆ ಅಪ್ಡೇಟ್ಸ್?
ಎಸ್ ಸುರೇಶ್, ಈಗಾಗ್ಲೇ ಕಾಂಗ್ರೆಸ್ಗೆ ಈ ಚುನಾವಣೆ ಏನಿದೆ, ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಲೋಕಸಭಾ ಚುನಾವಣೆ ಏನಿದೆ ಒಂದು ರೀತಿಯಾಗಿ ಪ್ಲಸ್ ಕೂಡ ಆಗಿದೆ ಕಾಂಗ್ರೆಸ್ಗೆ. I N D A ಮೈತ್ರಿಕೂಟಗಳೆಲ್ಲ ಸೇರ್ಕೊಂಡು ಒಂದ್ ರೀತಿ ಎಲ್ಲಾ ಪಕ್ಷಗಳು ಸೇರ್ಕೊಂಡು ಬಿಜೆಪಿಯವರ ವಿರುದ್ಧ ಒಂದು ನುಗ್ಗಿ ಬೀಳುವಂತ ಕೆಲಸ ಕೂಡ ಮಾಡಿದ್ರು. ಅವ್ರ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಸ್ಪರ್ಧೆಗಳು ಕೂಡ ನಡೀತು. ಒಂದು ಟಫ್ ಕಾಂಪಿಟೇಷನ್ ಕೊಟ್ರು ಈ ಬಾರಿ ಎಲ್ಲಾ ಪಕ್ಷದವರಿಗೆ. ಒಂದು ಎನ್ ಡಿ ಎದಲ್ಲಿ ಯಾರ್ಯಾರು ಇದ್ದಾರೆ ಆ ಮೈತ್ರಿ ಪಕ್ಷಗಳಿಗೆ ಎಲ್ಲ ಟಫ್ ಕಾಂಪಿಟೇಷನ್ ಆಗಿ I N D A ಮೈತ್ರಿ ಪಕ್ಷಗಳು ಕೂಡ ಕೊಡ್ತು. ಮತ್ತೆ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತನೇ ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ಕಾಂಗ್ರೆಸ್ಗೆ ಕೇವಲ ನಲವತ್ತೈದು ಸೀಟ್ಗಳು ಲಭ್ಯವಾಗಿತ್ತು. ಈ ಬಾರಿ ಅವರಿಗೆ ಡಬಲ್ ಆಗಿದೆ, ಒಂದ್ ರೀತಿ ನೈಂಟಿ ನೈನ್ ಸೀಟ್ಸ್ ಅನ್ನ ಪಡೆದುಕೊಂಡಿದ್ದಾರೆ ಕಾಂಗ್ರೆಸ್ ಅವರು. ಅದೇ ರೀತಿ ನೋಡ್ತಾ ಹೋದ್ರೆ ಈ ಕಡೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ಕೂಡ ಈ ಬಾರಿ ಚುನಾವಣೆ ನಡೆದಿತ್ತು. ಮತ್ತು A I C C A I C C member ಆದಂತ Rahul Gandhi ಅವರು ಕೂಡ ಈ ಬಾರಿ ಬಹುತೇಕ ಟಫ್ ಫೈಟ್ ಕೂಡ ಕೊಟ್ಟಿದ್ರು. ಒಂದ್ ರೀತಿ ಭಾರತ್ ಜೋಡೋ ಯಾತ್ರೆ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ರೀತಿಯಾದ ಯಾತ್ರೆಗಳು ಕೂಡ ನಡೆಸಿದ್ರು. ಬೇರೆ ಬೇರೆ ರೀತಿ ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲಾ ಸ್ಟೇಟ್ ನಲ್ಲೂ ಕೂಡ ಹೋಗಿ ಪ್ರಚಾರವನ್ನು ನಡೆಸಿದ್ರು. ಈ ನಿಟ್ಟಿನಲ್ಲಿ ಅವ್ರು ಈ ಈ ನಿಟ್ಟಿನಲ್ಲಿ ಒಂದು ದೊಡ್ಡ ಮಟ್ಟದ ಸಕ್ಸಸ್ ಕೂಡ ಸಿಕ್ತು ಕಾಂಗ್ರೆಸ್ನವರಿಗೆ ಈ ಬಾರಿ. ಮತ್ತೆ Rahul Gandhi ಅವರು ಈ ಬಾರಿ ಎರಡು ಕ್ಷೇತ್ರಗಳಲ್ಲೂ ಕೂಡ ಸ್ಪರ್ಧೆ ಮಾಡಿದ್ರು. ಒಂದು ಉತ್ತರ ಪ್ರದೇಶನ raebareliಯಲ್ಲಿ ಕೂಡ ಸ್ಪರ್ಧೆ ಮಾಡಿದ್ರು. ಇನ್ನೊಂದು ಅವರು ಕಳೆದ ಬಾರಿ ಸಂಸದರಾದಂತ ಕ್ಷೇತ್ರ Wayanad, ಕೇರಳ Wayanad ಕೂಡ ಸ್ಪರ್ಧೆ ಮಾಡಿದ್ರು. ಎರಡೂ ಕಡೆ ಕೂಡ ಒಂದು ದೊಡ್ಡ ಮಟ್ಟದ ಜಯವನ್ನೇ ಸಾಧಿಸಿದ್ರು Rahul Gandhi ಅವರು. ಒಂದ್ ರೀತಿಯಾಗಿ ಅವರಿಗೆ ಸೇಫ್ ಅಂಡ್ ಸೈಡ್ ಇರುವಂತಹ ಕ್ಷೇತ್ರ ಅಂದ್ರೆ ಅದು Wayanad. ಯಾಕಂದ್ರೆ ಅವರು ಕಳೆದ ಬಾರಿ ಕೂಡ ಅಲ್ಲಿ ಗೆದ್ದಂತವ್ರು, ಕಾಂಗ್ರೆಸ್ಗೆ ಅಲ್ಲೊಂದು ಬಲ ಕೂಡ ಇದೆ. ಮತ್ತೆ raebareli ಅವ್ರ raebareliಯಲ್ಲಿ ಏನವ್ರು ಗೆದ್ದಿದ್ದಾರೆ ಅದು ಈ ಮೊದಲ ಬಾರಿಗೆ ಗೆದ್ದಿದ್ದಾರೆ. ಅಲ್ಲಿ ಕೂಡ ಒಂದು ಈ ಬಾರಿ ಏನಾದ್ರು ಅವ್ರು ಅಲ್ಲಿ ರಾಜೀನಾಮೆ ಕೊಟ್ಟು Wayanad ಕ್ಷೇತ್ರ ಏನಾದ್ರು ಉಳಿಸ್ಕೊಂಡ್ರೆ ಅವರಿಗೆ ಕಷ್ಟ ಆಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ raebareli ಕ್ಷೇತ್ರವನ್ನು ಉಳಿಸ್ಕೊಂಡು ಇಲ್ಲಿ Wayanadಲ್ಲಿ ಅವರು ರೆಸಿಗ್ನೇಷನ್ ಕೂಡ ನೀಡ್ತಿದ್ದಾರೆ. ಇವತ್ತು ರಾಜೀನಾಮೆ ಕೂಡ ನೀಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಲ್ಲಿ ಒಂದು ಅಭ್ಯರ್ಥಿಯನ್ನು ಕೂಡ ಹಾಕ್ಬೇಕಾಗಿತ್ತೆ, ಸೂಕ್ತವಾದಂತ ಅಭ್ಯರ್ಥಿಯನ್ನು. ಅದು ಕಾಂಗ್ರೆಸ್ನ ಭದ್ರಕೋಟೆ ಆಗಿರೋದ್ರಿಂದ ಪ್ರಿಯಾಂಕಾ ಗಾಂಧಿ ಅಲ್ಲಿ ಮೊದಲ ಬಾರಿಗೆ ಸ್ಪರ್ಧೆ ಮಾಡುವ ಸಾಧ್ಯತೆ ಬಹುತೇಕ ಕಾಣ್ತಿದೆ. ಅವರೇ ಸ್ಪರ್ಧೆ ಮಾಡ್ತಾರೆ ಅನ್ನೋ ಒಂದು ಹೇಳಿಕೆ ಮಾತ್ರ ಅವ್ರು ನೀಡೋದ್ ಬಾಕಿ ಇದೆ. ಒಂದ್ ರೀತಿಯಾದ ಅನ್ಅಫಿಷಿಯಲಿ ಪ್ರಿಯಾಂಕಾ ಗಾಂಧಿ ಅವರೇ ಅಲ್ಲಿನ ಟಿಕೆಟ್ ಪಡೆದುಕೊಳ್ಳುವ ಆಕಾಂಕ್ಷಿ ಆಗಿದ್ದಾರೆ ಅಂತ ಕೂಡ ಮಾಹಿತಿಗಳು ಲಭ್ಯವಾಗ್ತಿದೆ ಸುರೇಶ್. ಮತ್ತೆ ಇನ್ನೊಂದು ಏನಂದ್ರೆ, ಅವರು ಈ ಬಾರಿ ಸೌತ್ ಇಂಡಿಯಾದಲ್ಲಿ ಬಂದು ಕಾಲಿಟ್ಟು ಪ್ರವೇಶ ಮಾಡಿ ರಾಜಕೀಯ ಕೂಡ ಬರೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರು ಸೌತ್ ಇಂಡಿಯಾದಿಂದ ಒಂದು ನ್ಯೂ ಫೇಸ್ ಆಗಿ ಬಂದು ಕಾಂಗ್ರೆಸ್ಗೆ ಇನ್ನೂ ಹೆಚ್ಚಿನ ಬಲ ನೀಡುವಂತೆ ಸೌತ್ ಇಂಡಿಯಾದಲ್ಲಿ ಅವರಿಗೆ ಕಣ ಕೂಡ ಇಳಿಸಲಾಗುತ್ತೆ ಸುರೇಶ್.
ಓಕೆ ವಿವೇಕ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ.